ಭಾರತ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಅತಿ ಹೆಚ್ಚು ಆದಾಯ ತೆರಿಗೆ ಕೊಡೋದು ಕರ್ನಾಟಕ ರಾಜ್ಯ ಅಂದ ಮೇಲೆ ಕರ್ನಾಟಕ ರಾಜ್ಯದ ನಾಗರಿಕತೆ ಆಗಲಿ, ಜನರ ಆರ್ಥಿಕ ಪರಿಸ್ಥಿತಿ ಆಗಲಿ, ದಕ್ಷಿಣ ರಾಜ್ಯಗಳಲ್ಲಿ ಅಥವಾ ಭಾರತ ದೇಶದಲ್ಲಿ ಎರಡನೆಯಷ್ಟು ಆರ್ಥಿಕವಾಗಿ ಸಫಲವಾಗಿರುವಂಥದ್ದು ಮತ್ತು ಸಮೃದ್ಧಿಯಾಗಿರುವಂಥದ್ದನ್ನು ದಾಖಲೆಗಳು ಹೇಳ್ತವೆ. ಆದ್ದರಿಂದ ನಾವು ಪರಿಷ್ಕರಣೆ ಮಾಡಲೇಬೇಕು ಅಂತ ಚಿಂತನೆ ಮಾಡಿ ಪರಿಷ್ಕರಣೆ ಮಾಡುವಂಥ ಕಾಲದಲ್ಲಿ ಕೆಲವು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗಿರ್ಬೋದು ಅನ್ನೋ ಸಂಶಯ ಬಂದಿದ್ದಕ್ಕೆ ಮತ್ತೆ ನಾವು ಇದನ್ನು ಪೂರ್ತಿ ಪ್ರಮಾಣದಲ್ಲಿ ಯಥಾಸ್ಥಿತಿಗೆ ತಂದು ಆಮೇಲೆ ಚಿಂತನೆ ಮಾಡ್ತೀವಿ.
ಮುನಿಯಪ್ಪರೇ, ನೀವು ಪರಿಷ್ಕರಣೆ ಮುನಿಯಪ್ಪರೇ ಇಲ್ಲಿ ಮುನಿಯಪ್ಪರೇ
ಸರ್, ಯಥಾಸ್ಥಿತಿ ಅಂದ್ರೆ ಏನ್ ಸರ್?
ಸರ್, ಈಗ ಸರ್ ಸರ್ ಪರಿಷ್ಕರಣೆಗೆ ನಮ್ಗೆ ಯಾವುದು ಕೂಡ ಅಭ್ಯಂತರ ಇಲ್ಲ.
ಸರ್
ಯಾರು ತೆರಿಗೆ ಕಟ್ತಾ ಇದ್ರೆ ಅವ್ರು ಕೂಡ ನೀವು ಅನಾರ ಮಾಡಿರೋದು ಅದು ಸರಿ. ಆದ್ರೆ ಕೂಲಿ ಕಾರ್ಮಿಕರು, ಇದು ಇದು ಏನೋ ತೆರಿಗೆ ಕಟ್ಟದೇ ಇರ್ತಂತವ್ರು, ಅವ್ರು ಆಟೋ ಚಾಲಕರು, ಇವನ್ನೆಲ್ಲರೂ ಕೂಡ ನೀವು ಬಿ ಪಿ ಎಲ್ ತೆಗೆದಿದ್ದೀರಲ್ಲ, ಇದು ಯಾವ ನಿಮ್ದು ಮಾನದಂಡ? ಮತ್ತೆ ಮಾನದಂಡ ನೀವು ಪರಿಷ್ಕರಣೆ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ದಿನ ಮುಂಚೆ ಮಾಡ್ತಾ ಇದ್ರು, ಮುಂಚೆ ಮಾನದಂಡ ಹಾಕ್ಬೇಕಾಯ್ತು. ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಈಗ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಈಗ ಎರಡು ತಿಂಗಳಿಂದ ಅವ್ರಿಗೆ ಅಕ್ಕಿ ಸಿಗ್ತಾ ಇಲ್ಲ
ಪಾನ್ ಕಾರ್ಡು ಅನ್ನೋದು ಒಂದು ವಿಷಯ ಬಂತು, ಅದರಲ್ಲಿ ಅವರು ಫೈನ್ ಕಟ್ಟಿದ್ದಾರೆ. ಆ ಫೈನ್ ಕಟ್ಟಿರೋದನ್ನ ಏನು ಮಾಡಿದ್ರು, ಇದನ್ನ ಲೆಕ್ಕಾಚಾರ ಮಾಡುವಾಗ ಇನ್ಕಮ್ ಟ್ಯಾಕ್ಸ್ ಫೈನ್ ಕಟ್ಟಿದ್ದಾರೆ ಅಂದ್ರೆ ಅವರು ಟ್ಯಾಕ್ಸ್ ಕಟ್ಟಿದ್ದಾರೆ ಅನ್ನೋ ಒಂದು ವಾತಾವರಣದಲ್ಲಿ ಇದಾಗಿದೆ.
ಸರ್. ನಿಮ್ಮ ಅಧಿಕಾರಿಗಳ ವೈ ನಿಮ್ಮ ಅಧಿಕಾರಿ ವೈಫಲ್ಯ ನಿಮ್ಮ ದಾರಿ ತಪ್ಪಿಸ್ತಾ ಇದ್ದಾರೆ ಸರ್ ನಿಮ್ಮನ್ನ.
ಇಲ್ಲ, ನೋಡಿ, report
Muniyappa sir,
ಮತ್ತೆ
income tax report report ಮೇಲೆ ಮಾಡಿದ್ದಾರೆ.
ಇಲ್ಲಿ ಕೊಡೆ
ಅಲ್ಲಿ ಬಿ ಪಿ ಎಲ್ ಅವರು ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಇದನ್ನು ರದ್ದು ಮಾಡಿದ್ರು.
ಯಾರು ಆಟೋ ಕೂಲಿ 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 ಮಾಡುವಂತವ್ರು I T ಕಟ್ಟಿದಾರ?
ಇವತ್ತು ಅದೇನು ಅಲ್ಲ, ಐದು ಪರ್ ಐದು ಪರ್ಸೆಂಟ್ ಕೂಡ ಇಲ್ಲ.
ಕೂಲಿ ಮಾಡುವ I T ಕಟ್ಟಿದಾರ ಸರ್ ಅಲ್ಲಿ?
ನಿಧಾನವಾಗಿ ಅರ್ಥ ಆಗ್ತದೆ. ಯಾರು ಇವತ್ತು Paper ಮುಂದೆ ನ್ಯೂಸ್ ಮುಂದೆ ಬಂದಿದ್ದಾರಲ್ಲ,
sir. Sir Muniyappa sir, sir ಈಗ
Sir ಹಾಗಾದ್ರೆ ಸರ್ ಹಾಗಾದ್ರೆ ಮಾಧ್ಯಮಗಳ ಮುಂದೆ ಬಂದಂತವ್ರು ಹಂಗಾದ್ರೆ ಅವರು ಯಾವ ಇದ್ರ ಮೇಲೆ ಬಂದಿದ್ರು? ನಿಮ್ಮ ಮೇಲೆ ಕೋಪಕ್ಕೆ ಬಂದಿದಾರೋ ಅಥವಾ ಅವ್ರು ಅನರ್ಹರು ಅಂತ ಯಾವ ತರ ಬಂದ್ರು ಅವರು ಮಾಧ್ಯಮದ ಮುಂದೆ?
ನೋಡಿ, ಅಕ್ಕಿ ಸಿಕ್ಕಿಲ್ಲ, ಅವರ ಅರ್ಹತೆ ಇದ್ದಾರೆ.
ಹಾ,
ಅರ್ಹತೆ ಇದ್ದು ಅವರಿಗೆ ನಿಲ್ಸಿರೋದಕ್ಕೆ ಅವ್ರು ಬಂದಿದ್ದಾರೆ.
ಮತ್ತೆ ನೀವು ಲೂಪ್ ಹೋಲ್ಸ್ ಇಲ್ಲ,
ಅದು
ಸರ್ ಸರ್ ಯಾರು ಸರ್ ಅದು ನಿಲ್ಸಿದ್ ಯಾರು?
ಯಾವ್ದು ರದ್ದುಪಡಿಸಿಲ್ಲ ಅಂತ ಅಂದ್ರಲ್ಲ ಸರ್ ಈಗ ತಾನೇ ನೀವು.
ಯಾರು ಸರ್? ನಿಮ್ಮ ಇಲಾಖೆಯ ವೈಫಲ್ಯ ಅಲ್ವಾ ಸರ್ ಅದು, ಅಥವಾ ನಿಮ್ಮ ಅಧಿಕಾರಿಗಳ ವೈಫಲ್ಯ ಅಲ್ವಾ ಅದು?
ಯಾವ ನಾನೇ ಹೇಳ್ತಲ್ಲ, ಪಾನ್ ಕಾರ್ಡ್ ಅನ್ನೋ ವಿಷಯದಲ್ಲಿ ಇನ್ಕಮ್ ಟ್ಯಾಕ್ಸ್ಗೂ ಪಾನ್ ಕಾರ್ಡಲ್ಲಿ ಫೈನ್ ಕಟ್ಟಿರೋದಕ್ಕೆ ಡಿಫರೆನ್ಸ್ ಇಲ್ಲದೆ ಕಾರಣ ಇದಾಗಿದೆ. ಬಿಟ್ರೆ ಅಧಿಕಾರಿಗಳಲ್ಲಿ ಯಾವುದು ಕೂಡ ಗೊಂದಲ ಇಲ್ಲ, ಅವ್ರು ಯಾವುದು ತಪ್ಪು ಮಾಡಿಲ್ಲ.
ಏ ಸರ್, ತುಂಬಾ ಈಸಿಯಾಗಿ ಹೇಳ್ತಾ ಇದ್ದಾರೆ ಸರ್ ನಿಮಗೆ.
ಸರ್, ಈಗ ಹಳೆ ಮಾನದಂಡಗಳನ್ನೇ ಯೂಸ್ ಮಾಡ್ತಾ ಇದ್ದೀರಾ ಸರ್ ನೀವು? ಈಗ ನೀವು ರದ್ದುಪಡಿಸೋದಕ್ಕೆ ಹಳೆ ಮಾನದಂಡಗಳನ್ನೇ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದ್ರು ಮಾನದಂಡಗಳನ್ನ ಫಿಕ್ಸ್ ಮಾಡಿದ್ದೀರಾ?
ಆ ಮಾನದಂಡ ಓದ್ಬಿಡಿ
ಹಳೆ ದಂಡ ಹಳೆ ಮಾನದಂಡಗಳನ್ನ ಯೂಸ್ ಮಾಡ್ಬೇಕಾದ್ರೆ ಯಾಕೆ ಗೊಂದಲ ಆಗಿರೋದು?
ಆ ಮಾನದಂಡ ಓದ್ಬಿಡಿ ಸರ್, ಮಾನದಂಡ ಓದ್ಬಿಟ್ರೆ
ಈ ಮಾನದಂಡಗಳು
ಹಾ,
ಹಾ ಜನರಿಗೂ ಅರ್ಥ ಆಗುತ್ತೆ.
ಅಲ್ಲಲ್ಲ ಮಾನದಂಡ ಮಾನದಂಡಗಳ ಗೈಡ್ಲೈನ್ಸ್ ಏನು ಕೇಂದ್ರ ಸರ್ಕಾರ ನಮ್ಗೆ ಆದೇಶ ಕೊಟ್ಟಿದೆ ಅದನ್ನೇ
ಏನ್ ಮಾನದಂಡಗಳ ಬಗ್ಗೆ ಹೇಳಿ ಸರ್ ನೀವು.
ಹೇಳಿ ಸರ್, ಹೇಳಿ
ಅನುಸರಿಸ್ತಾರೆ.
ಅದು ಒಂಚೂರು
ಸರ್.
ಇವತ್ತು ಅಲ್ಲಲ್ಲ, ಇವತ್ತು ಕೇಂದ್ರ ಸರ್ಕಾರ ಏನು ಗೈಡ್ಲೈನ್ಸು ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳಿಗೆ ಕೊಟ್ಟಿದೆ ಅದನ್ನು ವಹಿಸಿ ಮಾಡಿ.
ಮಾನದಂಡಗಳು ಹೇಳಿ ಸರ್.
ಬಿಲೋ ಪಾವರ್ಟಿ ಲೈನಲ್ಲಿ ನಿಮಗೆ ಪ್ರಾಬ್ಲಮ್ ಇಲ್ಲಿ ಏನಾಗಿರೋದು, ಬಿಲೋ ಪಾವರ್ಟಿ ಲೈನ್ ಇರೋರು ಒಂದು ಪರ್ಸೆಂಟು ಎರಡು ಪರ್ಸೆಂಟು ಎ ಪಿ ಎಲ್ ಹೋಗಿರೋದಕ್ಕೆ ಗೊಂದಲ ಆಗಿದೆ. ಬಟ್ ಎಲ್ಲ ಎ ಪಿ ಎಲ್ಗೆ ಆಗಿರೋದನ್ನು ಕೂಡ ಕರೆಕ್ಟ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಇವತ್ತಿನ ಒಂದು ನಿರ್ಣಯ ತೆಗೆದುಕೊಂಡಿದ್ವಿ, ಇದನ್ನು ಸಂಪೂರ್ಣವಾಗಿ ಪರಿಷ್ಕರಣೆ ಮಾಡೋದಕ್ಕೆ ಸಮಯ ಬೇಕಾಗ್ತದೆ. Each and every card physically ನೋಡಬೇಕು, ಗ್ರಾಮ ಪಂಚಾಯತಿಗೆ ಹೋಗಬೇಕು, P D O panchayat development officer ಬೇಕು, ವಿಲೇಜ್ ಇನ್ಸ್ಪೆಕ್ಟರ್ ಬೇಕು, ವಿಲೇಜ್ ಅಕೌಂಟೆಂಟ್ ಬೇಕು. ಒಂದು ಒಂದು ಬೂತಲ್ಲಿ ಅಥವಾ ಒಂದು ಪಿ ಡಿ ಎಸ್ ಅಲ್ಲಿ ಒಂದು ಹತ್ತು ಕಾರ್ಡು ಬಂತಂದ್ರೆ ಆ ಜಾಗಕ್ಕೆ ಇವರೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹೋಗಿ ಪರಿಷ್ಕರಣೆ ಮಾಡುವಂಥದ್ದು ಆಗ್ಬೇಕಾಗ್ತದೆ.
ಅದ್ ಮಾಡ್ಬೇಕು, ಮುಂಚೆ ಮಾಡ್ಬೇಕಾಯ್ತಲ್ಲ ಸರ್ ನೀವು ಇದನ್ನ.
ಆದ್ರಿಂದ ಇದನ್ನ ಇದನ್ನ
ಸರ್, ಪರಿಶೀಲನೆ
ಸರ್ ಮುನಿಯಪ್ಪ
ಮಾಡುವಂಥದ್ದಕ್ಕೆ
ಸಂದರ್ಭದಲ್ಲಿ ನೀವು ಮಾಡಿದ್ರೆ ಇವತ್ತು ಏನಾಗ್ತಾ ಇರ್ಲಿಲ್ಲ ನೀವು.
ಸರ್, ಈ ಯಥಾಸ್ಥಿತಿ ಅಂತ ಹೇಳಿದ್ರಲ್ಲ, ಈಗ ಪರಿಷ್ಕರಣೆ ಮಾಡ್ತೀರಾ ಕೈ ಬಿಟ್ಟಿದ್ದೀರಾ ಸರ್?
ಅಲ್ಲ, ಪರಿಶೀಲನೆ ಸಂದರ್ಭದಲ್ಲಿ ಯಾಕೆ ತಡೆದ್ರಿ
ಮುನಿಯಪ್ಪ ಸರ್, ಮುನಿಯಪ್ಪ ಸರ್, ಯಥಾಸ್ಥಿತಿ ಅಂತ ಹೇಳಿದ್ರೆ ಪರಿಷ್ಕರಣೆ ಮಾಡ್ತೀರಾ ಈಗ, ಮಾಡಲ್ವಾ ಸರ್? ಈಗ
ಈಗ ಸದ್ಯಕ್ಕೆ ಮಾಡೋದು
ಸದ್ಯಕ್ಕೆ ಪರಿಷ್ಕರಣೆ ಇಲ್ಲ.
ಈಗ ಹಳೇದಾಗಿರೋದು ವಾಪಸ್ ತೆಗೆದುಕೊಳ್ತೀರಾ? ಇಲ್ಲಿವರೆಗೂ ಆಗಿರೋದು, ಕಳೆದ ಮೂರು ತಿಂಗಳಿಂದ ಆಗಿರೋದು ಪರಿಷ್ಕರಣೆ
ಈಗೆಲ್ಲ ವಾಪಸ್ ಯಾರು ಬಿ ಪಿ ಎಲ್ ಕಾರ್ಡ್ ಕೆಳಗಡೆ ಇರೋರು, ಎ ಪಿ ಎಲ್ ಕಾರ್ಡ್ ಯಾರ್ಯಾರು ಇರ್ತಾರೆ ಅವ್ರು ಅಲ್ಲಲ್ಲೇ ಇರ್ತಾರೆ, ಯಾರಿಗೂ ಡಿಸ್ಟರ್ಬ್ ಇಲ್ಲ. ಯಾರು ಅಕ್ಕಿ ಬಿ ಪಿ ಎಲ್ ಕಾರ್ಡ್ ಕೆಳಗಡೆ ತಗೊಳ್ತಾ ಇದ್ರು ಅವರೆಲ್ಲರಿಗೂ ಒಂದು ವಾರದಲ್ಲಿ, ಯಾರ್ದು ನಿಂತಿದೆ ಅವ್ರಿಗೆಲ್ಲ ಒಂದು ವಾರದಲ್ಲಿ ಎಲ್ಲ ಪರಿಷ್ಕರಣೆ ಮಾಡಿ ಲಾಗಿನ್ ಬರಬೇಕು.
ಸರ್, ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ ಸರ್, ಮಾನದಂಡಗಳು
ಸರ್?
ಲಾಗಿನ್ಗೆ ಲಾಗಿನ್ ಬರ್ತದೆ, ಒಂದು ವಾರ ಆದ್ಮೇಲೆ ಅವ್ರಿಗೂ ಅಕ್ಕಿ ಕೊಡ್ತೀವಿ.
ಹ್ಮ್.
ಸರ್, ಕಾರ್ ಇರೋರಿಗೆ Tractor ಇರೋರಿಗೆ.
Thank you.